ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಫೆಬ್ರವರಿ 24 ಯಜಮಾನ ಸೀರಿಯಲ್ಲು ಏನಾಗುತ್ತೆ ಸಂಜೆ ಅನ್ನೋದ್ರ ಬಗ್ಗೆ ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಾಗುತ್ತೆ ಅಂದರೆ, ಇಲ್ಲಿ ಅನಿತಾ ವೀಲ್ ಚೇರ್ ಕೂತ್ಕೊಂಡಿರ್ತಾಳಲ್ಲ, ಅಲ್ಲಿ ಕೇಳ್ತಾಳೆ, ನನ್ನ ಮದುವೆ ಹೆಂಗೆ ಮಾಡ್ತೀರಾ ಅಂತೇಳಿ ಅವ್ರ ಅಪ್ಪ ಅಮ್ಮಗೆ ಅಣ್ಣಂಗೆ ಕೇಳ್ತಾ ಇರ್ತಾಳೆ. ನಿನ್ನ ಮದುವೆ ಅದ್ದೂರಿಯಾಗಿ ಮಾಡ್ತೀವಿ, ಹಿಂದೆ ಯಾರು ಮಾಡಿರಬಾರ್ದು, ಮುಂದೆ ಯಾರು ಮಾಡಬಾರ್ದು, ಅಷ್ಟು ಅದ್ದೂರಿಯಾಗಿ ಮಾಡ್ತೀವಿ, ಡ್ಯಾನ್ಸು, ವೆರೈಟಿ ವೆರೈಟಿ ಫುಡ್ಡು ಎಲ್ಲನೂ ತರಿಸ್ಬಿಟ್ಟು ನಿನ್ನ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ನಿನ್ನ ಮದುವೆನ ಅಂತೆಲ್ಲ ಹೇಳ್ತಾ ಇರ್ತಾರೆ ಅವಳಿಗೆ. ಇವಳು ಫುಲ್ ಖುಷಿ ಆಗ್ತಾಳೆ ಅವಾಗ, ಹೌದು ನನ್ನ ಮದುವೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಅಂದ್ಬಿಟ್ಟು ತುಂಬ ಖುಷಿ ಪಡ್ತಿರ್ತಾಳೆ. ಸೊ ಇವರು ಅಷ್ಟೇ ಇದಾಗಿ ಹೇಳ್ತಾರೆ, ನಾವು ಮದುವೆಗೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ, ನಿನ್ನ ರಾಣಿ ಥರ ರೆಡಿ ಮಾಡ್ತೀವಿ ಅಂಥೇಳಿ. ಹೌದು ನಾನು ರಾಣಿ, ನಮ್ಮ ಯಾರನು ರಘು ರಾಜ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಹೌದು, ಎಲ್ಲ ಪ್ರತಿಯೊಬ್ಬರನ್ನು ಕರೆಸ್ತೀವಿ, ಲೈವ್ ಪ್ರೋಗ್ರಾಮ್ನ ಮಾಡ್ತೀವಿ, dance programme, singer, singing programme ಪ್ರತಿಯೊಂದು ಇರುತ್ತೆ ಅಂಥೇಳಿ ಅವ್ರ ತಾಯಿ ಹೇಳ್ತಾ ಇರ್ತಾಳೆ. ಸೊ ಇವಳಿಗೆ ಫುಲ್ ಖುಷಿ ಆಗುತ್ತೆ, ನೆನಪಿಸ್ಕೊತಿರ್ತಾಳೆ ಅವನ್ನ ಇವಳ ಮದುವೆ ಹೆಂಗಾಗುತ್ತೆ ಅಂದ್ಬಿಟ್ಟು ನೆನಪಿಸ್ಕೊತಿರ್ತಾಳೆ. ಇನ್ನು ಈ ಕಡೆ ಏನಾಗುತ್ತೆ ಅಂದರೆ, ಇಲ್ಲಿ ರಘುದು ಮತ್ತು ಝಾನ್ಸಿದು ಮದುವೆ ಆಗ್ತಾಯಿದೆ. ಸೊ ಇವನು ಮಂತ್ರ ಹೇಳ್ತಾ ಇದ್ದಾನೆ ನಮ್ಮ ರಾಮಾಚಾರಿ. ಇವಳು ಕೇಳ್ತಾಳೆ ಅವಾಗ ಝಾನ್ಸಿ, ಪುರೋಹಿತ್ರೆ ಇನ್ನೂ ಆಯಿತಾ ಪೂಜೆ ಎಲ್ಲ ಸಂಪ್ರದಾಯಗಳು ಆಯಿತಾ, ಇನ್ನೂ ಏನಾರು ಇದೆಯಾ, ಡೈರೆಕ್ಟಾಗಿ ತಾಳಿ ಕಟ್ಟೋ ಪ್ರೋಗ್ರಾಮ್ ಇರಿಸಿ ಅಂತ ಹೇಳ್ತಾಳೆ. ಹ್ಞೂ ನಮ್ಮ ಆಯಿತು, ಇಷ್ಟೊತ್ತವರೆಗೂ ಅದೇ ಆಯಿತು, ಇನ್ಮೇಲೆ ಶುರು ಆಗುತ್ತೆ ನಿಜವಾದ ಜೀವನ, ನಿಜವಾದ ಬಂಧ ಅಂತ ಹೇಳ್ತಾನೆ. ಇನ್ಮೇಲೆ ಏನಿರುತ್ತೆ, ನಾವು ಅಂದ್ಕೊಂಡಂಗಿರುತ್ತೆ, ನಾವು ಹೆಂಗೆ ತಿಳ್ಕೊತೀವೋ ಆ ಥರ ಇರುತ್ತೆ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಆ ಥರ ಇಲ್ಲ, ಇದು ಹುಟ್ಟಿದಾಗಿಂದನೇ ಶುರು ಆಗುತ್ತೆ ಜೀವನ ಅನ್ನೋದು. ಹೌದು, ಬಟ್ ಆವಾಗ ಆ ಜೀವನ ಅನ್ನೋದು ಹುಟ್ಟಿದಾಗೆ ಶುರು ಆಗುತ್ತೆ. ಬಟ್ ಇವಾಗ ನೀನು ಹೆಣ್ಣಾಗಿದ್ದೆ, ಈಗ ಹೆಂಡತಿ ಆಗ್ತಿದೆಯಾ. ಇವನು ಗಂಡಾಗಿದ್ದ, ಬಟ್ ಇವಾಗ ಗಂಡ ಆಗ್ತಾನೆ. ಇನ್ನು ಮುಂದೆನೇ ನಿಮ್ಮ ನಿಜವಾದ ಜೀವನ ಶುರು ಆಗೋದು ಅಂತೆಲ್ಲ ಹೇಳ್ತಾರೆ. ನಾನು ಮೊದಲೇ ಹೇಳಿದ್ದೆ, ಜೀವನ ಈ ಮದುವೆ ಸಂಬಂಧ ಅನ್ನೋದು ಮೇಲಿಂದ ನಿಶ್ಚಯ ಆಗಿರುತ್ತೆ ಹೊರತು ನಾವು ನೀವು ಕೇಳ್ಕೊಂಡಿದ್ದಕ್ಕೆ ನಿಶ್ಚಯ ಆಗೋದಿಲ್ಲ ಅಂತ ಅವನೆಲ್ಲ ಹೇಳ್ತಾನೆ ರಾಮಾಚಾರಿ. ಸೊ ಅದಾಯಿತು. ಇನ್ನು ಇವನಿಗೆ ಒಳಗೊಳಗೆ ಭಯ ಆಗ್ತಿರುತ್ತೆ ರಘುಗೆ, ಇದು ಯಾವುದೋ ನಿಜ ಆಗಿರಬಾರ್ದು, ನಾಟಕದ ಮದುವೆ ಆಗಿರಲಿ ಅಂಥೇಳಿ. ಇವನು ಎಲ್ಲ ಎಲ್ಲ ಹೇಳ್ತಾ ಇರ್ತಾನೆ ರಾಮಾಚಾರಿ. ಸೊ ಇನ್ನು ಮದುವೆ ಎಲ್ಲ ಪ್ರಿಪ್ರೇಷನ್ನು ಎಲ್ಲ ತಾಳಿ ಪೂಜೆ ಎಲ್ಲ ಮಾಡಿಸ್ಕೊಂಬರ್ತಾರೆ. ಸೊ ಎದ್ದು ನಿಂತ್ಕೊಳ್ರಿ ಅಂತ ಹೇಳ್ತಾರೆ, ಎದ್ದು ನಿಂತ್ಕೋತಾರೆ. ಇಬ್ಬರು ಅದ್ಲ ಬದಲ ಆಗು ಅಂತ ಹೇಳ್ತಾರೆ. ಇವರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಇದ್ದವರೆಲ್ಲ ಬದಲಾಗ್ತಾರೆ. ಸೊ ಆವಾಗ ಮದುವೆನು ನೀನು ಕೂತ್ಕೋ, ನೀನು ತಾಳಿ ಕಟ್ಟು ಅಂತೆಲ್ಲ ಹೇಳ್ತಿರ್ತಾರೆ. ಅದೇ ಸಮಯದಲ್ಲಿ ಇವ್ರಿಗೆ ಫುಲ್ ಖುಷಿ ಆಗುತ್ತೆ ಅವ್ರ ತಾತನಿಗೆ ಎಲ್ರಿಗೂ. ಆವಾಗ ಇವನು ಇನ್ನೇನು ತಾಳಿ ಕಟ್ಟೋ ಸಮಯ, ಎಲ್ರಿಗೂ ಅಕ್ಷತೆ ಕೊಡ್ತಾರೆ. ಕೊಟ್ಬಿಟ್ಟು ತಾಳಿ ತಗೋರಪ್ಪ ಅಂತ ಹೇಳ್ತಾರೆ. ತೊಗೊಂಡು ಇವಳನ್ನ ಕೆಳಗಡೆ ಕೂರಿಸಿ ಎಲ್ರಿಗೂ ಇದನ್ನು ತೋರಿಸು, ಎಲ್ರಿಗೂ ತಾಳಿ ತೋರಿಸು, ಮೇಲೆ ಆಕಾಶಕ್ಕೆ ತಾಳಿ ತೋರಿಸು, ಅಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ, ಅವರೆಲ್ಲ ನೋಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಸರಿ ಅಂದ್ಬಿಟ್ಟು ತೋರಿಸ್ತಾನೆ. ಇನ್ನೇನು ಅವನು ಕರೆಕ್ಟಾಗಿ ತಾಳಿ ಕಟ್ಟಬೇಕು ಅಂತ ಹೋಗ್ತಾನೆ. ಆವಾಗ ಈ ತುಳಸಿ ಬಂದುಬಿಟ್ಟು ನಿಲ್ಲಿಸಿ ಅಂತಾಳೆ. ಇವಳಿಗೆ ಸಿಟ್ಟು ಬಂದ್ಬಿಡುತ್ತೆ ಆವಾಗ ಝಾನ್ಸಿಗೆ, ತಾತನಿಗೆ, ಎಲ್ಲರಿಗೂ ಸಿಟ್ಟು ಬರುತ್ತೆ ಅಲ್ಲಿ ಇದ್ದವ್ರಿಗೆ. ಸೊ ಈ ಮದುವೆ ನನ್ನ ಮಗನ ಜೊತೆ ಮಾಡು, ಇಲ್ಲ ಅಂದರೆ ನಾನು ಇಲ್ಲ ಸತ್ತೋಗ್ಬಿಡ್ತೀನಿ, ಈ ಇವನು ಅನಾಥ, ಇವನಿಗೆ ಯಾರು ಹಿಂದೆ ಮುಂದೆ ಇಲ್ಲ, ಬಡವ, ಅವನನ್ನು ಮದುವೆ ಆಗ್ತಾಳ ಈ ಝಾನ್ಸಿ ಅಂತ. ಹೌದು ಅತ್ತೆ, ಕರೆಕ್ಟ್, ನೀವು ಹೇಳ್ತಿದ್ದು ಇದು ನಿಜ, 100ಕ್ಕೆ 100 ನಿಜ. ನಾನು ಬಡವ ಅಂದ್ಬಿಟ್ಟು ಮದುವೆ ಆಗ್ತಿಲ್ಲ, ಆದರೆ ನೀವು ಆಸ್ತಿಗೋಸ್ಕರ ಮದುವೆ, ಆಸ್ತಿಗೂ ನಿಮ್ಮ ಆಸ್ತಿನ ನಿಮ್ಮ ಪಾಲು ನೀವು ತೊಗೊಂಡು ಹೋದ್ರಿ, ಈಗಲೂ ಕೂಡ ಆಸ್ತಿಗೋಸ್ಕರನೇ ನನ್ನ ನಿನ್ನ ಮಗಂಗೆ ಮದುವೆ ಆಗು ಅಂತಿದ್ದೀರ. ಆದರೆ ರಘು ನೀವು ಬೇಕು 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 ಅನ್ನೋರು, ಆದರೆ ರಘು ಯಾವತ್ತೂ ನಾನು ಬೇಕು ಅಂತ ಅಂದ್ಕೊಂಡಿಲ್ಲ, ಬೇಡ ಅಂತ ಅನ್ನೋನು. ನಾನು ಅದಕ್ಕೆ ಇವನನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ನನ್ನ ಆಯ್ಕೆ ಸರಿಯಾಗಿದೆ ಅಂತೆಲ್ಲ ಹೇಳ್ತಾನೆ. ನಮ್ಮ ರಘು ಹಾಗಲ್ಲ, ಅವನ ಅಪ್ಪಟ ಅಪರಂಜಿ ಅಂತೆಲ್ಲ ಹೇಳ್ತಾಳೆ. ಸೊ ಆವಾಗ ಅವಳು ಎಲ್ಲಿ ಕೇಳ್ತಾಳೆ ಗುರು, ಅಪ್ಪ ಘನ ಹಠಮಾರಿ ಯಾರು ತುಳಸಿ, ಇಲ್ಲ ನನ್ನ ಮಗನೇ ನೀವು ಮದುವೆ ಆಗಬೇಕು, ನನ್ನ ಮಗನೇ ಈ ಮನೆ ಅಳಿಯ ಆಗಬೇಕು ಅಂಥೇಳಿಬಿಟ್ಟು ದೊಡ್ಡ ರಾಮಾಯಣ ಶುರು ಮಾಡ್ತಾಳೆ. ಇಲ್ಲ ಇಲ್ಲ ಅಂದರೆ ನನ್ನ ಮಗನ ಮದುವೆ ಆಗಿಲ್ಲ ಅಂದರೆ ನಾನು ಇಲ್ಲೇ ವಿಷ ಕುಡ್ದು ಸತ್ತೋಗ್ತೀನಿ ಅಂತೆಲ್ಲ ಡ್ರಾಮಾ ಮಾಡ್ತಾಳೆ. ಇವಳು ಶುರು ಮಾಡ್ತಾಳೆ ಅವಾಗ ಇನ್ನೊಂದು ನಾಟಕ, ನಾನಿಲ್ಲಿ ನಿಜ ಅಂದ್ಕೊಂಡ್ಬಿಟ್ಟೆ. ಇವಳು ವಿಷ ಕುಡಿಯೋಕೆ ಹೋಗೋದು, ವಿಷ ಕುಡಿಯೋಕೆ ಹೋಗೋದೆ ಹೋಗ್ತಿರ್ತಾಳೆ. ವಿಷ ಬಾಟ್ಲಿ ತೋರ್ಸೋಣ ಎಲ್ಲರೂ ಗಾಬರಿ ಆಗಿಬಿಡ್ತಾರೆ. ತೋರಿಸ್ತಾರೆ. ಆಮೇಲೆ ಇವಳು, ಅಯ್ಯೋ ಅತ್ತೆ ನೀನು ನೋಡು, ನಿನಗೆ ತವ್ರ ಮನೆ ಸಂಬಂಧ ಉಳಿಬೇಕು, ಇನ್ನು ನನಗೆ ಹೋದರೆ ನಡೆಯುತ್ತೆ ಅತ್ತೆ, ಆ ಥರ ಎಲ್ಲ ಮಾಡ್ಕೋಬೇಡಿ ಅತ್ತೆ ಅಂತೆಲ್ಲ ಹೇಳ್ತಾಳೆ. ಅತ್ತೆ ನೀನು ಸಾಯೋದಲ್ಲ ಅತ್ತೆ, ನಿನಗೆ ತವ್ರ ಮನೆ ಸಂಬಂಧ ಉಳೀಲಿ, ಬೇಕಾದ್ರೆ ನನ್ನ ಪ್ರೀತಿ ಹೋದರೂ ಪರವಾಗಿಲ್ಲ, ನೀನು ನಿನ್ನ ತವ್ರ ಮನೆ ಎಲ್ಲ ಚೆನ್ನಾಗಿರಬೇಕು ಅಂಥೇಳಿ ಹೇಳ್ತಾ ಇರ್ತಾಳೆ. ನಿನ್ನ ಫ್ರೆಂಡ್ಶಿಪ್ ಇರಬೇಕತ್ತೆ, ನಿನ್ನ ತವ್ರ ಮನೆ ಸಂಬಂಧ ಇರಬೇಕತ್ತೆ, ಬೇಕಾದ್ರೆ ನಾನು ನನ್ನ ಪ್ರೀತಿ ನಾನು ಬಿಟ್ಟರು ಪರವಾಗಿಲ್ಲ ನಡೆಯುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದ್ದಿದ್ದು ಗಾಬರಿ ಆಗಿಬಿಡುತ್ತೆ ಇವ್ರಿಗೆಲ್ಲ. ಏನು ಇವಳು ಹಿಂಗೆ ಹೇಳ್ತಿದ್ದಾಳಲ್ಲ, ಈ ಥರ ಯಾಕೆ ಹೇಳ್ತಿದ್ದಾಳೆ, ಏನು ಅಂದ್ಕೊಂಡಿದ್ದಾಳೆ, ಇಷ್ಟೆಲ್ಲ ಮದುವೆ ಆಗ್ತಾಯಿದೆ, ಇಷ್ಟು ಇದಾಗ್ತಾಯಿದೆ, ಇವಳೇನು ಈ ಥರ ಹೇಳ್ತಿದ್ದಾಳೆ ಅಂತ ಎಲ್ರಿಗೂ ಗಾಬರಿ ಆಗಿಬಿಡುತ್ತೆ. ಝಾನ್ಸಿ ಈ ಥರ ಹೇಳೋರು ಅಲ್ವಲ್ಲ ಅಂತೇಳ್ಬಿಟ್ಟು ಎಲ್ರಿಗೂ ಶಾಕ್ ಆಗಿಬಿಡುತ್ತೆ. ಇಲ್ಲ ನೀನು ನನ್ನ ಮಗನ ಮದುವೆ ಆಗಂಗಿದ್ರಷ್ಟೇ ನಾನು ಇರ್ತೀನಿ, ಇಲ್ಲಾಂದರೆ ನಾನು ಸತ್ತೋಗ್ತೀನಿ, ನನ್ನ ಹೆಣನ ಮುಂದಿಟ್ಕೊಂಡು ನೀವು ಮದುವೆ ಆಗ್ರಿ ಅಂತೆಲ್ಲ ಹೇಳ್ತಾಳೆ. ಆವಾಗ ಅವಳು ವಿಷ ಕುಡಿಯೋಕೆ ಹೋಗ್ತಾಳೆ. ಬೇಡ ಅತ್ತೆ ನಾನು ಕುಡಿತೀನಿ ಕೊಡು ಅಂದ್ಬಿಟ್ಟು ಅವಳು ಕುಡಿದು ಬಿಡ್ತಾಳೆ.
ಕುಡಿದ್ಬಿಡ್ತಾಳೆ. ಹಿಂಗೆ ಬೀಳೋ ಥರ ನಾಟಕ ಮಾಡ್ತಾಳೆ. ನಾಟಕ ಮಾಡದೆ ಆಮೇಲೆ ನಗಕ್ಕೆ ಶುರು ಮಾಡ್ತಾಳೆ, ಹಾ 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 ಅಂಥೇಳಿ. ಇವಳಿಗೇನಾಯ್ತಪ್ಪ ಅಂತ ಎಲ್ಲರೂ ಗಾಬರಿ ಆಗಿಬಿಡ್ತಾರೆ. ಆವಾಗ ನೋಡಿದ್ರೆ ಫುಲ್ಲು ಗಾಬರಿ ಆಗಿಬಿಡ್ತಾರೆ. ಆವಾಗ ಎಲ್ಲರೂ ನೋಡ್ತಾರೆ, ಇವಳು ಬೀಳೋ ಥರ ನಾಟಕ ಮಾಡ್ತಾಳೆ. ಆಮೇಲೆ ಹೇಳ್ತಾಳೆ, ಅತ್ತೆ ನಿನ್ನ ನಾಟಕ ಏನು ಅಂತ ನನಗೆ ಗೊತ್ತಾಯಿತು, ನೀನು ಎಷ್ಟು ನಾಟಕ ಮಾಡ್ತೀಯ ಅನ್ನೋದು ನಂಗೆ ಗೊತ್ತಾಯಿತು, ಯಾರೂ ಭಯ ಪಡಬೇಡಿ, ನಾನು ಸತ್ತಿಲ್ಲ, ನಾನು ನೋಡಿ ಎಷ್ಟು ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಎಲ್ರಿಗೂ ಗಾಬರಿ ಆಗ್ತಾರೆ, ಏನಿದು ಏನಿದು ಯಾಕೆ ಹಿಂಗೆ? ಇವ್ರ ತಾತ ಅಂತೂ ಭಯ ಪಟ್ಬಿಟ್ಟಿರ್ತಾನೆ, ಯಾಕಮ್ಮ ಹಿಂಗೆ ಮಾಡಿಕೊಂಡೆ ಅಂತೇಳ್ಬಿಟ್ಟು ಫುಲ್ ಇದಾಗ್ಬಿಡ್ತಾನೆ. ಆಮೇಲೆ ನನಗೇನೂ ಆಗಿಲ್ಲ ತಾತ, ನಾನು ಸತ್ತಿದ್ದೀನ ನೋಡಿ, ನನಗೇನೂ ಆಗಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳ್ತಾನೆ. ಆವಾಗ ಇವಳು ನಾಟಕ ಎಲ್ಲ ಬಯಲಾಗುತ್ತೆ. ಹೇಳ್ತಾಳೆ, ಇವನು ರಾಮಾಚಾರಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಅಯ್ಯೋ ಕುಡಿಬೇಡ ಕುಡಿಬೇಡ, ಅಲ್ಲೇ ಕೈ ಆ್ಯಕ್ಷನ್ ಮಾಡ್ತಿರ್ತಾನೆ ಪಾಪ. ಇವಳು ಏಯ್ ನೀನೇನು, ನಿನ್ನ ಬಂಡವಾಳ ಏನು ಅನ್ನೋದು ನಮಗೆ ಅರ್ಥ ಆಯಿತು ಅಂತೆಲ್ಲ ಹೇಳ್ತಿರ್ತಾನೆ. ಸೊ ಆವಾಗ ಏನಾಗುತ್ತೆ, ಫುಲ್ಲು ಅವಳೇ ಕುಡಿದ್ಬಿಡ್ತಾಳಲ್ಲ, ನಾನು ಸತ್ತಿಲ್ಲ ನೋಡು, ಹೆಂಗಿದ್ದೀನಿ, ಬದುಕಿದ್ದೀನಿ, ಚೆನ್ನಾಗಿದ್ದೀನಿ ಅಂತ ಹೇಳ್ತಿರ್ತಾಳೆ. ಆವಾಗ ಹೇಳ್ತಿರ್ತಾಳೆ. ಆವಾಗ ಇಲ್ಲ, ಇಲ್ಲಿ ಇವಳು ಎಲ್ಲ ನಾಟಕ ಮಾಡಾಕ್ತಾಳೆ, ಇದು ನಾಟಕ, ಅದು ಸುದ್ದು ನಾಟಕ, ಅದರಲ್ಲಿ ವಿಷದ ಬಾಟ್ಲಿಯಲ್ಲಿ ಜೇನುತುಪ್ಪ ಹಾಕಿರ್ತಾಳೆ, ಅದನ್ನೇ ಅವಳು ಕುಡಿಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಅದನ್ನೇ ನಾನು ಕುಡಿದು ತುಂಬ ಚೆನ್ನಾಗಿ ಸ್ವೀಟಾಗಿತ್ತಂತೆ ಅಂತ ಹೇಳ್ಬಿಡ್ತಾಳೆ. ಆಗ ಎಲ್ಲ ಜನ ಫುಲ್ ಗಾಬರಿ ಆಗಿಬಿಡ್ತಾರೆ. ಇವಳ ನಾಟಕ ಎಲ್ಲ ಬಯಲಾಯಿತು, ಅದರಲ್ಲಿ ವಿಷದ ಬಾಟ್ಲಿಯಲ್ಲಿ ಜೇನುತುಪ್ಪ ಹಾಕಿ ತೊಗೊಂಬಂದು ಇದು ವಿಷ ಅಂತ ಎಲ್ರಿಗೂ ನಂಬಿಸಿ. ಇನ್ನು ಅವಳು ಝಾನ್ಸಿ ಅವ್ರ ಅತ್ತೆಗೆ ಸರಿಯಾಗಿ ಬೈತಾಳೆ ಮಾರಾಯ, ಕೇಳ್ಬೇಕು ನೀವು ಇವತ್ತು ಸಂಜೆ ನೋಡಿ ಸಖತ್ತಾಗಿದೆ. ಸೊ ಅದಾಯಿತು. ಇನ್ನು ನೆಕ್ಸ್ಟ್ ಫ್ರೆಂಡ್ಸ್, ಇಷ್ಟೆಲ್ಲ ಆದಮೇಲೆ ಕೊನೆಗೆ ಏನಾಗುತ್ತೆ ಅಂದರೆ, ಇವ್ರದ್ದು ಮದುವೆ ಏನು ಅವಳು ಅತ್ತೆನ ಬೈದು ಕಳಿಸ್ತಾಳಲ್ಲ, ಸೊ ಅದಾದಮೇಲೆ ತಾತ ಈ ಮದುವೆ ನಡೆದೇ ನಡೆಯುತ್ತೆ ತಾತ ಅಂತ ಹೇಳ್ತಾಳೆ. ಮದುವೆ ನಿಜವಾಗ್ಲೂ ಚೆನ್ನಾಗಿ ನಡೀತೆ ಗುರು, ಸಖತ್ತಾಗಿ ನಡೀತೆ ಮದುವೆ ಮಾತ್ರ. ಹೋಗಿ ಅವಳು ಅವಳು ಪ್ಲೇಸಿಗೆ ಕುತ್ಕೊತಾಳೆ. ಕುತ್ಕೊಂಡ್ಮೇಲೆ ಇವರು ಪುರೋಹಿತರು ಇದು ಹೇಳ್ತಾರೆ, ಮಾಂಗಲ್ಯಂ ತಂತು ನಾನೇನ ಅಂತ ಹೇಳ್ತಾರೆ. ಆಗ ಇವನು ರಘು ತಾಳಿ ಕಟ್ತಾನೆ. ಆಗ ಕಟ್ಬೇಕಾದ್ರೆ ನೆನಪಿಸ್ಕೊತಾನೆ, ಒಂದನೇ ಗಂಟು ಹಾಕ್ಬೇಕಾದ್ರೆ ಏನು ರಾಮಾಚಾರಿ ಮೊನ್ನೆ ಹೇಳಿದ್ನಲ್ಲ, ಇದು ದೈವ ಬಸಿದ ಗಂಟು ಅಂತೆಲ್ಲ ಹೇಳಿರ್ತಾನಲ್ಲ, ಅದನ್ನೆಲ್ಲ ನೆನಪಿಸ್ಕೊತಾನೆ. ಸೊ ಸೆಕೆಂಡ್ ಒನ್ಗೆ ಅವರ ಅನಿತಾಗೂ ಮತ್ತು ಅವ್ರ ಚಿಕ್ಕಮ್ಮಂಗೂ ಸಾರಿ ಚಿಕ್ಕಮ್ಮ, ಸಾರಿ ಅನಿತಾ ಅಂತೆಲ್ಲ ಹೇಳ್ತಾನೆ. ಸೊ ಇವ್ರು ಹೇಳೋದನ್ನೆಲ್ಲ ನೆನಪಿಸ್ಕೊಂಡು, ದೇವರೇ ಇದೆಲ್ಲ ನಿಜ ಆಗದೇ ಇರಲಿ, ಏನು ಪುರೋಹಿತರು ಹೇಳ್ತಿದ್ದಾರಲ್ಲ ಅದು ಯಾವುದು ನಿಜ ಆಗದೇ ಇರಲಿ ದೇವರೇ, ಅಂದರೆ ನಾವು ಚೆನ್ನಾಗಿ ಇದ್ಯಾವುದು ನಿಜ ಆಗದೇ ಇರಲಿ, ಇದು ಎಲ್ಲ ಸುಳ್ಳಾಗಿರಲಪ್ಪ ದೇವರೇ ಅಂಥೇಳಿ ನೆನಪಿಸ್ಕೊತಾನೆ. ಸೊ ಫ್ರೆಂಡ್ಸ್, ಅಲ್ಲಿಗೆ ಇವನು ಮತ್ತು ಇವನು ಇವನ ಫ್ರೆಂಡ್ ಇಬ್ಬರು ಹಬ್ಬ ದೇವ್ರೇ ಒಂದು ದೊಡ್ಡ ಗಂಡ.
ದೊಡ್ಡ ಗಂಡ ಅಂತ ತಪ್ಪಿತು ದೇವರೇ, ಮುಗೀತು, ಇಷ್ಟು ಆಗೋಷ್ಟೊತ್ತಿಗೆ ನಂಗೆ ಸುಸ್ತು ಸುಸ್ತಾಗೋಯ್ತು, ರಗಡ ಆಗೋಯ್ತು ಅಂತೇಳಿ ಹೇಳ್ತಾನೆ. ಇದೇ ಮದುವೆ ಕೊನೆ, ಇದೇ ಮದುವೆ ಲಾಸ್ಟು ಅನಿಸುತ್ತೆ, ಇದೇ ಫಸ್ಟು ಇದೇ ಲಾಸ್ಟು ಅನಿಸುತ್ತೆ ನಿನ್ನ ಮದುವೆ ಅಂತ ಹೇಳ್ತಾರೆ. ಅಲ್ಲ, ಇದು ಏನೋ ಒಬ್ಬರೊಬ್ಬರು ಕಿರು ಬೆರಳನ್ನ ಹಿಡ್ಕೊಂಡ್ಬಿಟ್ಟು ಅಗ್ನಿನ ಸುತ್ತಾರೆ. ಸುತ್ತಬಿಟ್ಟು 7 ಹೆಜ್ಜೆ ಹಾಕ್ತಾರೆ. ಹಾಕಿ ಆಮೇಲೆ ಇಬ್ಬರು ಅಗ್ನಿ ಸಾಕ್ಷಿ 7 ಹೆಜ್ಜೆ ಸುತ್ತಾರೆ. ಸುತ್ತಬಿಟ್ಟು ಮದುವೆ ಚೆನ್ನಾಗಾಗುತ್ತೆ, ಸಕ್ಸಸ್ಫುಲ್ಲಾಗಿ ಆಗುತ್ತೆ. ಸಖತ್ತಾಗಿದೆ ಮಾತ್ರ ಇವತ್ತಿಂದು ಯಜಮಾನ. ಬಟ್ ನಾನಂತೂ ಒಂದಿನ ಮಿಸ್ ಮಾಡದೆ ನೋಡುವಂಥ ಸೀರಿಯಲ್ ಅಂದರೆ ಅದು ಇದು ಒಂದೇ. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಮತ್ತಿನ್ನು ಈ ಕಡೆ ಇವಳು ರಘು ಫೋಟೋ ಹಿಡ್ಕೊಂಡು ನೆನಪಿಸ್ಕೊಂಡು ಕೂತ್ಕೊಂಡಿರ್ತಾಳೆ. ಯಾರು? ಅನಿತಾ, ವೀಲ್ ಚೇರಲ್ಲಿ. ಸೊ ಆವಾಗ ನಂದು ರಘುದು ಮದುವೆ ಇನ್ನೊಂದು ತಿಂಗಳಾದಮೇಲೆ ಅಂತೇಳ್ಬಿಟ್ಟು ನೆನಪಿಸ್ಕೊತಿರ್ತಾಳೆ. ಆಗ ಫೋಟೋ ಕೆಳಗಡೆ ಬಿದ್ದಿರುತ್ತೆ. ಇವಳು ಮನೆ ಕೆಲಸದವಳಿದ್ದಾಳಲ್ಲ, ಅವಳು ವೀಲ್ ಚೇರ್ ತಳ್ಕೊಂಡು ಹೋಗ್ತಿರ್ತಾಳೆ. ಆಗ ಫೋಟೋ ಬಿದ್ದುಬಿಡುತ್ತೆ. ಆಗ ವೀಲ್ ಚೇರ್ಗೆ ಸಿಕ್ಕಿಬಿಟ್ಟು ಅದು ಫೋಟೋ ಹರಿದೋಗುತ್ತೆ. ಇವನ ಮದುವೆ ಆದಮೇಲೆ ಅದು ಹರಿದೋಗ್ಬಿಡುತ್ತೆ. ಅಯ್ಯೋ ಫೋಟೋ ಹರಿತು, ಜೋರು ಜೋರಾಗಿ ಅಳೋಕ್ಕೆ ಶುರು ಮಾಡ್ತಾಳೆ. ಜೋರು ಜೋರಾಗಿ ಅಳೋಕ್ಕೆ ಶುರು ಮಾಡಿಬಿಡ್ತಾಳೆ. ಅಯ್ಯೋ ರಘುದು ನಂದು ಫೋಟೋ ಹರಿದೋಯ್ತು ಅಂತ ಹೇಳ್ಬಿಟ್ಟು. ಆಗ ಏನಾಯಿತು ಏನಾಯಿತು ಅಂತಾರೆ ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಬಂದು ಕೇಳ್ತಾರೆ. ನೋಡು ಈ ಥರ ಫೋಟೋ ಹರಿದೋಗಿದೆ ಅಂದರೆ ರಘುದು ನಂದು ಸಂಬಂಧ ಕಿತ್ತೋದಂಗೆನಾ, ಅಪಶಕುನನಾ ಅಂತೆಲ್ಲ ಕೇಳ್ತಾರೆ. ಇಲ್ಲ ಇಲ್ಲ, ಆ ಥರ ಏನೇ ಇಲ್ಲ, ಏನಿಲ್ಲ, ಅವನೇ ಹೇಳಿದಾನಲ್ವ ಒಂದು ತಿಂಗಳಾದ್ಮೇಲೆ ಮದುವೆ ಆಗೋಣ ಅಂತ, ಯಾಕೆ ಯೋಚನೆ ಮಾಡ್ತೀಯಾ, ಸುಮ್ಮನಿರು ಅಂತ ಹೇಳ್ಬಿಟ್ಟು ಅವ್ಳಿಗೆ ಸಮಾಧಾನ ಮಾಡ್ತಾರೆ. ನೋಡು ಮದುವೆ ಆಗೋ ಥರ ನೆನಪಿಸ್ಕೋ, ತಾಳಿ ಕಟ್ಟಿದ ಥರ ನೆನಪಿಸ್ಕೊ ಅಂತ ಹೇಳ್ಬಿಟ್ಟು ಕೊನೆಗೆ ನಗಿಸ್ತಾರೆ. ಖುಷಿ ಆಗುತ್ತೆ. ಇನ್ನು ಇವನು ಹಬ್ಬ ಒಂದು ದೊಡ್ಡ ಗಂಡ ಅಂತ ತಪ್ಪಿತು ಮಾರಾಯ, ಮುಗ್ದೋಯ್ತು ಅಂಥೇಳ್ಬಿಟ್ಟು ಹೇಳ್ತಿರ್ತಾನೆ ರಘು. ಇನ್ನು ಇವನು ಅಲ್ಲಿ ಬರ್ತಾನೆ, ಅವನ ಫ್ರೆಂಡು ಕುತ್ಕೋತಾರೆ ಇಬ್ಬರು. ಇದೇ ಫಸ್ಟ್ ಮದುವೆ ಆ್ಯಂಡ್ ಇದೇ ಲಾಸ್ಟ್ ಮದುವೆ ಅಂತ ನಂಗೆ ಅನ್ನಿಸ್ತಾ ಇದೆ ಕಣೋ, ನಾನು ಫ್ರೆಂಡಾಗಿ ಹೇಳ್ತಾ ಇದ್ದೀನಿ, ಹೇಳಬೇಕು ಅಂತ ಅನ್ನಿಸ್ತು ಅದಕ್ಕೆ ಹೇಳ್ತಾ ಇದ್ದೀನಿ ಅಂತ. ಬಾ ಇವಾಗ ತಾನೇ ಒಂದು ಇದು ಮುಗ್ದಿದೆ ನಂದು ದೊಡ್ಡ ಪರೀಕ್ಷೆ, ಸ್ವಲ್ಪ ನೆಮ್ಮದಿ ಆಗಕ್ಕೆ ಬಿಡು, ಮತ್ತು ಅಂಥದ್ದೇ ಭಯ ತರಿಸುವಂಥ ಮಾತಾಡಬೇಡ ಅಂತ ಹೇಳ್ತಾನೆ ಅವನು. ಭಯ ತರ್ಸೋಕ್ಕೇನೇ ಇಲ್ಲ ಇದರಲ್ಲಿ, ನಾನು ನಿಜಾನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವನು ಹೇಳ್ತಾನೆ. ಫ್ರೆಂಡ್ಸ್, ಈ ಸಂಚಿಕೆ ಇವತ್ತಿಗೆ ಇಲ್ಲಿಗೆ ಮುಗಿಯುತ್ತೆ. ನಾಳೆ ಏನಾಗುತ್ತೆ ನೋಡೋಣ ಫ್ರೆಂಡ್ಸ್. ಸಖತ್ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂದರೆ ನಂಗೆ ಇದೇ ಅನಿಸುತ್ತೆ ಮೇ ಬಿ. ಸೀರಿಯಲ್ ಯಾಕೋ ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು ನನಗೆ ಈ serial. Thank you friends, bye.